ಹೊಯ್ ಹೊಯ್.
ಯಾ ಯಾ ನಿನ್ ಮೇಲೆ ಮಲ್ಕಂದ್ರೆ ಎಲ್ಲ ಮಲ್ಕ ಮಲ್ಕ, ಎದಕ್ ಬಿಡ್ತಿ ಎದಕ್ ಬಿಡ್ತಿ, ಹೋಗು ಹೋಗು ಹೋಗು.
ಬಾರೆ ಪಕ್ಕ ಮಲ್ಕೊಳ್ಳೆ, ನನ್ನ ಒಬ್ಳಿಗೆ ಬೇಜಾರಾಗುತ್ತೆ ಬಾರೆ.
ಈ ಹುಳ ಅವಳಪ್ಪ ಜೂಲ್ ನಾಯಿ ನನಗೊಬ್ಳು ಗಂಟೆ ಬಿದ್ದು ಬಿಟ್ಟಾಳ. ಅಯ್ಯೋ, ಏನು ಮಾಡಂಗಿಲ್ಲ ಬಿಡಂಗಿಲ್ಲ, ಅವಳದೇ ಸೆಲ್ಲಂತೆ. ಅವಳಿಗೆ ಮಾತ್ರ ಹಾಸಿಗೆ ಕೊಟ್ಟಾರ. ಇವಳು ನೋಡಿದ್ರೆ ಒಳ್ಳೆ ಜೊಲ್ ನಾಯಿ ಆಡ್ದಂಗೆ ಆಡ್ತಾವಳಲ್ಲಪ್ಪ. ಗಂಡು ಮಕ್ಳು ಕರಿತಾರಲ್ಲ, ಬಾರೆ ಪಕ್ಕ ಮಲ್ಕಳ ಚಳಿ ಹಿಡಿತೈತೆ ಅಂತೇಳಿ ಗಂಡ ಕರ್ದಂಗೆ ಕರಿತಾವಳಲ್ಲಪ್ಪ. ಇಲ್ಲ ಹೊಡಿ ಮುಂಡೆ. ಥು, ಇವಳು ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಯಾಕೆ ಆ ಕಡೆ ತಿರ್ಕೊಂಡು ಮಾತಾಡ್ತಿದ್ಯಾ? ಬಾರೆ ಪಕ್ಕ, ಇಲ್ಲ ನೋಡು ನಾನೇನ್ ಪಕ್ಕ ಬಂದ್ಬಿಡ್ತೀನಿ.
ಏ ಬೇಡ ಬೇಡ, ನಾನೇ ಮ್ಯಾಕ್ ಬರ್ತೀನಿ ಮ್ಯಾಕ್ ಬರ್ತೀನಿ. ಸರ್ಕ ಸರ್ಕ ತಗ ಸರ್ಕ.
ಬಾರೇ ಬಾ ಚೆಲುವೆ ಬಾ.
ನಾನೊಬ್ರು ಕೊನೆಯ ಮಾಡಿದ್ಕ ನನ್ಗೊಳ್ಳೆ ನಾಯಿ ಸಿಕ್ತಂಗೆ ಸಿಕ್ಬಿಟ್ಟವಳು. ಇವಳು ಜೋಲ್ ನಾಯಿ ಅಲ್ಲ, ಜೊಲ್ ನಾಯಿ ಜೊಲ್ ನಾಯಿ ಇವಳು.
ಏನೇ ಒಬ್ಬೊಬ್ಳೆ ಕುತ್ಕೊಂಡು ಮಾತಾಡ್ತಿದ್ದೆ? ಬಾರೆ ಪಕ್ಕ ಚೆಲುವೆ ಬಾ.
ಬಂದೆ ಬಂದೆ. ಯಾವಳ ಇವಳು ಜೋಲ್ ನಾಯಿ, ಒಳ್ಳೆ ನಾಯಿ ಆಡ್ದಂಗೆ ಆಡ್ತಾಳ ಇವಳು. ಜೋಲ್ ನಾಯಿ ಅಲ್ಲ, ಜೋಲ್ ನಾಯಿ ಮುಂಡೆದು.
ಏ ಆ ಕಡೆ ತಿರ್ಕೊಂಡು ಯಾಕೆ ಮಲ್ಕೊಂಡಿ? ಈ ಕಡೆ ತಿರುಗಿ.
ನಂಗೆ ಇಷ್ಟ ತಿರ್ಗಕ್ ಬರೋದು, ನಾ ಇಷ್ಟ ತಿರ್ಕೊಳ್ಳೋದು. ಸುಮ್ಮನೆ ಮಲ್ಕ. ಒಳ್ಳೆ ಚಾಯ್ ಜೋಲ್ ನಾಯಿ ಆಡ್ದಂಗೆ ಆಡ್ಬಿಡ ಒಳ್ಳೆ ಜೋಲ್ ನಾಯಿ ಮಾಡದೆ. ಏ ಏ ಏ, ಯಾರು ನೀನು ಯಾರು ನೀನು? ಸರ್ಕ ತಗ ಸರ್ಕ ತಗ, ಒಳ್ಳೆ ಜೋಲ್ ನಾಯಿ ಮಾಡದೆ. ಏನು ಹಿಂಗೆ ಮೇಕ್ ಬತ್ತಿ ಮೇಕ್ ಬತ್ತಿ, ಹೋಗ ಹೋಗ.
ಏ ಏ ನಿನ್ನಂತ ಚೆಲುವೆ ಬೇಕು ಕಣೆ. ನನ್ನ ಗಂಡ ಇಲ್ಲ ನನ್ನ ಪಕ್ಕದಲ್ಲಿ, ಅದಕ್ಕೆ ನೀನು ನನ್ನ ಪಕ್ಕ ಮಲಗಿಸ್ಕೊಂಡಿತ್ತು. ಬಾರೇ ಬಾ.
ಏ ಏ ಏನು ಮೆತ್ಕೊಳ್ಳಿ ಏನ್ಬಿಟ್ಟು ಮಾತಾಡ್ತಿದ್ದೆ ಮಾತಾಡ್ತಿದ್ದೆ, ಹೋಗ ಸರ್ಕಳ ತಗ, ಲೌಡಿ ಮುಂಡೆ ಸರ್ಕ ತಗ.
ಏನೇ ಏನೇ ಅಂದೆ ನೀನು? ನಿನ್ನನ್ನ ನಾ ಸೆಲ್ಲಲ್ಲಿ ಬಿಟ್ಕೊಂಡಿರೋದು ಅಲ್ಲದೆ, ನಾನು ಇವ್ರಿಗೆ ಪೊಲೀಸರು ರೊಕ್ಕ ಕೊಡೋದು ಅಲ್ಲದೆ, ನಿನ್ನ ಹತ್ರನ ಬೈಸ್ಕೊಬೇಕಾ? ಬಂದೆ ಇರೇ ಐತೆ ನಿಂಗೆ.
ಯವ್ವ ಯವ್ವ ಯವ್ವ, ಇದೇನು ಎಣ್ಣ ಇಲ್ಲ ಯಮ್ಮ ನಿನ್ನ. ಎದಳೆ ಎದಳೆ ಮೇಕೆ, ಅಯ್ಯಯ್ಯೋ ಎದಳೆ, ನನ್ನ ಮೇಲೆ ಮಲ್ಕಬೇಡ ಎದಳೆ. ಅಯ್ಯೋ, ಜೈಲ್ಗೆ ಯಾಕಾರೋ ಬಂದಪ್ಪ ನಾನು, ಇಂಥ ನರ್ಕ ನೋಡಕ್ ಬಂದಪ್ಪ, ಬುಡೆ ಬುಡೆ.
ಏನೇ ಅಂದೆ ನೀನು? ಏನಂದೆ ನೀನು? ನಾನು ಜೊಲ್ರಾಣಿನ? ಜೊಲ್ರಾಣಿನ?
ಇಲ್ಲ ಇಲ್ಲ ಇಲ್ಲ, ನೀನು ಗಲ್ರಾಣಿ ಗಲ್ರಾಣಿ. ಆ ಸಂಜನಾ ಗಲ್ರಾಣಿ ಅಂತಾರಲ್ಲ ಹಂಗ ನೀನು ಗಲ್ರಾಣಿ ಗಲ್ರಾಣಿ. ಬಿಟ್ಬಿಡು ಬಿಟ್ಬಿಡು ನನ್ನ, ಬಿಟ್ಬಿಡೆ.
ಓ ಚೆಲುವೆ ನೀ ನಗುವೆ, ನಿನಗಿಂತ ಏರಿ ನಗುವೆ. ನಂಗೆ ಹೆಣ್ಮಕ್ಳು ಈ ಥರ ಕಾಡ್ಸೋದಂದ್ರೆ ತುಂಬ ಇಷ್ಟ. ಹೆಣ್ಮಕ್ಳು ಈ ಥರ ನಳ್ಳಬೇಕು ನಳ್ಳಬೇಕು ನಳ್ತಾನೆ ಇರಬೇಕು.
ಅಯ್ಯೋ ಅಯ್ಯೋ, ಮನೆಯಾಳ್ ಮುಂಡೆ, ನೀನು ಒಂದು ಹೆಣ್ಣು ಅಲ್ವೇನೆ? ನೀನು ಒಂದು ಹೆಣ್ಣಾಗಿತ್ಕೊಂಡು ಹೆಣ್ಣು ಹಳ್ಳಿ ಅಂತಿಲ್ಲ, ನೀನು ಉದ್ರಾಗಕ್ಕಿಲ್ಲ ಕಣೆ. ಥೂ, ಎದಳೆ ಮೇಕೆ ಎದಳೆ, ಒಳ್ಳೆ ಹೆಣ್ಣು ಮೇಲೆ ಹಿಂಗೆ ಮಲ್ದಿ ಇದೆಯಲ್ಲ, ನೀನು ಒಂದು ಹೆಣ್ಣಾಗಿತ್ಕೊಂಡು ಎದಳೆ ಮೇಕೆ.
ಏ ಹುಡುಗಿ, ನಾನು ಅವಳಲ್ಲ ಅವನು. ನಂಗೆ ಹುಡುಗರಂದ್ರು ಇಷ್ಟ, ಹುಡುಗಿರಂದ್ರು ಇಷ್ಟ. ನಮ್ಗೆ ಆಸೆ ಇರಲ್ವಾ? ನಾವು ಹುಡುಗರಾದಾಗಿದ್ದಾಗ ಆಸೆ ಇದ್ದಿಲ್ವಾ? ಅದಕ್ಕೆ ನಿಮ್ಮಂಥ ಹುಡುಗಿರು ಬಂದಾಗ ನಾನು ಚುಡಾಯಿಸ್ಕೊಂಡು ನನ್ನ ಆಸೆ ಎಲ್ಲ ತೀರ್ಸ್ಕೊಂಡ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಇದೇನಪ್ಪ, ಬಾಂಡ್ಲಿಯಿಂದ ಬಿದ್ದು ಹಾರಿ, ಎಣ್ಣೆಯಿಂದ ಹಾರಿ ಬೆಂಕಿ ಬಿದ್ದಂಗೆ ಆಯ್ತಲ್ಲಪ್ಪ. ಬಾಂಡ್ಲಿ ಎಣ್ಣೆ ಒಳಗೆ ಹಾರು ಆ ಕುದಿ ಎಣ್ಣೆ ಇದು ಮಾದ್ಮ್ಯಾಗ ನಾನು ಸುಮ್ಮನೆ ಆಯ್ತಿದ್ದೆ, ಒಂಚೂರು ಬೇಯ್ಕಂದು ಬೆಂಕಿ ಒಳಗೆ ಬಂದು ಪೂರ್ತಿ ಸುಟ್ಟಾಗತ್ತರ ಆಯ್ತಲ್ಲಪ್ಪ. ನನ್ಗಿಂತ ಪರಿಸ್ಥಿತಿ ಬೇಕಿತ್ತ? ಅಯ್ಯೋ ಲಕ್ಷ್ಮಿ, ನೀನು ಕಾಪಾಡ್ದೆ ಹೋದಲ್ಲೇ ಲಕ್ಷ್ಮಿ ಲಕ್ಷ್ಮಿ. ಅಯ್ಯೋ, ಯಾರ ಕೈಲಾರು ಬಂದಾಗ ಹೇಳಿ ಕಳಿಸ್ಬೇಕು ಕಪ್ಪ. ಯಾರನ್ನಾರು ನೋಡಕ್ ಬಂದಾಗ ಈ ಚೊಲ್ನಾಯಿ ಬಿಟ್ಟದೊಳೆ ಚೊಲ್ನಾಯಿ ಎಡ್ದಂಗೆ ಆಡ್ತೈತಿ. ಎದಳೆ ಎದಳೆ ಮೇಕೆ.
ಏ ಏ ಏ ಉಮ್ಮ ಉಮ್ಮ ಉಮ್ಮ.
ಪೊಲೀಸ್ ಪೊಲೀಸ್, ಯಾರು ಕಾಪಾಡಿ ಕಾಪಾಡಿ, ಜುಲೈ ಮುಡಿದೊಳು ಜಲ್ನಾಡಿ ಹೇಳ್ದಂಗೆ ಕರ್ತೈತೆ, ಕಾಪಾಡಿ ಕಾಪಾಡಿ. ಅಯ್ಯೋ ಎತ್ತಕ್ಕೂ ಆಯ್ತಿಲ್ಲ ಈ ಡುಮ್ಮಿನ, ಎದೆಳೆ ಲೌಡಿ ಎದೆಳೆ, ಅಯ್ಯೋ ಯಾರು ಕಾಪಾಡ್ರಪ್ಪ.
ಏ ಏ ಏ, ಯಾರು ಬರಲ್ಲ, ಯಾರು ಬರಲ್ಲ, ನನ್ನ ಸೆಲ್ ಹತ್ರ ಯಾರು ಬರಲ್ಲ. ನಿನ್ನಂತ ಹುಡುಗಿರ್ ಬಿಟ್ಟ ಮ್ಯಾಗ ಯಾರು ಬರಲ್ಲ.
ಅಲ್ಲ ಕಣೆ, ನಿಂಗೆ ಏನಾರು ತೀಟೆ ತಿಗ್ರಿದ್ರೆ ಗಂಡು ಹುಡುಗರು ಸೆಲ್ಲಾಗ ಹೋಗಿ ಮಲ್ಕಳೆ, ನೀನ್ ಯಾಕೆ ಹೆಣ್ಣು ಹುಡುಗರು ಸೆಲ್ಲ ಬಂದು ಈ ಥರ ಹೊಟ್ಟೆ ಒರ್ಸ್ಕಂತ? ಎದೆಳೆ ಮೇಕೆ ಲೌಡಿ ಮುಂಡೆ ಎದೆಳೆ, ಉದ್ದಾರ ಆಗಕ್ಕಿಲ್ಲ ಕಣೆ ನೀನು, ಎದೆಳೆ.
ಏ ಏ ಏ, ನೀವೇನೆಲ್ಲ ಏನು ಸಾಚವಾಗಿ ಬಂದಿರ್ತೀರೇನೆ? ನಂಗೆ ಹೆಣ್ಮಕ್ಳಂಗಳು ಇಕ್ಕೊಳ್ಳೋದೇ ತುಂಬ ಇಷ್ಟ, ಗಂಡಸರು ನಂಗೆ ಬೇಡ. ಥೂ ಛೀ, ನನ್ಗೆ ನಿನ್ನಂಥ ಬ್ಯೂಟಿನೇ ಬೇಕು. ಸರಿಯಾಗಿ ಬಂದು ತಗ್ಲಾಕೊಂಡಿದ್ಯಾ. Bob cut lady, bob cut lady, ಉಮ್ಮ.
ಇವಳು ಮಾತೆತ್ತಂದ್ರೆ ಉಮ್ಮ ಉಮ್ಮ ಅನ್ಕ ಬತ್ತಳಲ್ಲಪ್ಪ ಲೌಡಿ ಮುಂಡೆ ಇವಳು. ಅಯ್ಯೋ ಏನಪ್ಪ ಮಾಡೋದು, ನಾನು ಮಾಡ್ರ ಅನ್ಯಾಯಕ್ಕ ನನ್ಗೆ ಸರಿಯಾಗೇ ಐತೈತಿ. ಥು, ಮಾಡಬಾರ್ದಿತ್ತು, ಮಾಡಬಾರ್ದು ಮಾಡಿ ಇವು ಈ ಲೌಡಿ ಮುಂಡೆ ಹತ್ರ ಸಿಗಕ್ಕಂಗಾಗ್ಬಿಡ್ತಲ್ಲ. ಥು.
ಏ ಏ ಏ, ಅನ್ಯಾಯ ಮಾಡಿದವ್ರೆ ನಿನ್ನಂತೆಯವ್ರೆ ಬ್ಯೂಟಿನೇ ನನಗೆ ಬೇಕು. Bob cut lady, bob cut lady.
ಇದು ಯಾವುದೋ ನಿಜವಾಗ್ಲೂ ಈಟಕ್ಕೆ ಬಂದಿರೋ ಓರಿ ಇಲ್ಲ ಈಟಕ್ಕೆ ಬಂದಿರೋ ಕುದುರೆ. ಥು, ಈ ಲೌಡಿ ಮುಂಡೆ ಹತ್ರ ನಾನು ಬಂದು ತಗ್ಲಕ್ಕಂಬಿಟ್ನ. ಅಯ್ಯಯ್ಯಯ್ಯೋ, ಹೆಣ್ಮಕ್ಳಿಗೆ ಈ ಥರನೂ ಅಸಹ್ಯವಾಗಿರ್ತಾರೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಸೆಲ್ಲಾಗ ನನ್ಗೆ ಯಾವ ಥರ ಅವಮಾನ ಮಾಡ್ತಾಳೆ ಇವಳು. ಅಯ್ಯಯ್ಯೋ, ಎದೆಳೆ ತಗೆ ಎದೆಳೆ, ಕಾಲೆಲ್ಲ ಏರಕ್ ಪಡ ಎದೆಳೆ, ನೋಡಿದವ್ರು ಏನು ಅನ್ಕೊಂಡ್ಬಿಡ್ತಾರೆ ಅಕಸ್ಮಾತ್ ಏನಾರು ಇಂಥ ಟೈಮಾಗ ಪೊಲೀಸ್ ಬಂದ್ರೆ ಏನು ಅನ್ಕೊಂತಾರೆ, ಎದೆಳೆ.
ಏನ್ ಅನ್ಕೊಂತಾರೆ? ಇಬ್ರು ಚೆನ್ನಾಗಿದ್ದಾರೆ, ಲವ್ವರ್ಸ್ ಅನ್ಕೊಂತಾರೆ. ಲವ್ವರ್ಸ್ ತರನೇ ಇರೋಣ ನಾವಿಬ್ರು, ಬ್ಯೂಟಿಫುಲ್ ಗರ್ಲ್ಸ್.
ಏ ಏ ಏ, ಅದು ಹುಡುಗ ಹುಡುಗಿ ಕಣೆ ಲವರ್ಸು, ಹುಡುಗ ಹುಡುಗಿ ಲವರ್ಸು. ಅಯ್ಯೋ ನನ್ಗೆ ನಿನ್ನಷ್ಟು ದಿನ ಮಗ್ಳವಳೆ ಕಣೆ, ಬಿಡೇ ಬಿಡೆ ಲೌಡಿ ಮುಂಡೆ ಬಿಡೆ, ನನಗೆ ವಯಸ್ಸಾಗೈತೆ ಬಿಡೆ, ಈ ಥರ ಮಾಡಬೇಡ ಬಿಡೆ.
ಹೋ ಬ್ಯೂಟಿ, ನಿನ್ನ ಹತ್ರ ಮಲ್ಕೊಂಡಿದ್ರೆ ಏನೋ ಒಂಥರ ಖುಷಿ ನನಗೆ. ಬ್ಯಾಂಗ್ಳೂರಿಂದ ಬಂದಿದ್ದೀನಿ ಕಣೇ ಈ ಕಡೆಗೆ, ನಿನ್ನಂಥ ಬ್ಯೂಟಿ ನಂಗೆ ಬೇಕು ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ಈಗಿನ ಕಾಲದಾಗ ಗಂಡು ಗಂಡಸರು ಚೆನ್ನಾಗಿರೋದು ನೋಡೀನಿ. ಇದು ಯಾವಳಪ್ಪ ಚೊಕ್ಕ ಮುಂಡೆ ಬಂದು ನನ್ನ ಹತ್ರ ಬಂದ್ಬಿಟ್ಟವಳೆ. ಎದೆಳೆ ಮೇಕೆ ಎದೆಳೆ, ಅಯ್ಯೋ ಪೊಲೀಸ್ ಪೊಲೀಸ್, ಯಾರು ಕಾಪಾಡಿ ಕಾಪಾಡಿ. ಅಯ್ಯೋ
ಏ ಏ ಏ, ಕೂಗ್ಬೇಡ ಕೂಗ್ಬೇಡ, ನೀನು ಕೂಗಿದ ತಕ್ಷಣ ಇಲ್ಲಿ ಯಾರು ಬರಲ್ಲ ಕಣೇ. ಇದು ನನ್ನ ಸೆಲ್ಲು, ನಾನು ಹೇಳ್ದಂಗೆ ನಡೆಯುತ್ತೆ, ಯಾರು ಬರಲ್ಲ ಬರಲ್ಲ ಬರಲ್ಲ.
ಅಯ್ಯೋ ಯಾರು ಕಾಪಾಡ್ರಪ್ಪ ಬಂದು. ಈ ದರಿದ್ರ ಮುಂಡೆ ಮೇಕ್ ಮಲ್ಕೊಂಡು ಎದ್ದಕ್ಕೂ ಆಯ್ತಿಲ್ಲ ನನ್ನ ಕೈಯಾಗ, ಎದೆಳೆ ಎದೆಳೆ ಎದೆಳೆ.
ನಾನು ಎದ್ದೇಳಲ್ಲ, ನಾನು ಎದ್ದೇಳಲ್ಲ. ನಿನ್ನ ಮೇಲೆ ಕಾಲು ಹಾಕಿದ್ರೇನೋ ಒಂಥರ ಖುಷಿ, ನಿನ್ನ ಮೇಲೆ ಕೈ ಹಾಕಿ ಮುಟ್ತಿದ್ರೇನೋ ಒಂಥರ ಖುಷಿ. ನಾನು ಎದ್ದೇಳಲ್ಲ ಕಣೇ, ಎದ್ದೇಳಲ್ಲ. ನಾನು ಜೂಲಿ ಜೂಲಿ.
ಅಯ್ಯೋ ನಿನ್ನ ಯಾವಳವ ಜೂಲಿ ಅಂತ ಕಟ್ಟಿದ್ದು, ಜೂಲ್ ನಾಯಿ ಮುಂಡೆದಲ್ಲ ನೀನು, ಚೊಲ್ ನಾಯಿ ಮುಂಡೆದು. ಎದೆಳೆ ಎದೆಳೆ, ಇಷ್ಟೊಂದು ಕ್ವಾಟ್ಲೆ ಕೊಡ್ಬೇಡ ಎದೆಳೆ. ಓ ಓ ಓ, ಏನು ಜೂಲಿ ಮೇಡಮ್ ಆಗ ಶುರು ಹಚ್ಕೊಂಡ್ಬಿಟ್ಟಿರಾ ನಿನ್ ಕ್ವಾಟ್ಲೆ ಕೊಡಕ್ಕೆ? Madam madam, police madam, police madam, ಬಂದ್ರ ಮೇಡಮ್, ಬಂದ್ರ ಮೇಡಮ್, ಈ ನಾಯಿಯಿಂದ ಬಿಡಿಸಿ ಮೇಡಮ್, ಇದು ಚೊಲ್ ಮುಂಡೆದು, ಚೊಲ್ ಮುಂಡೆದು, ಇದು ಜೂಲಿ ಎಲ್ಲ ಇದು ಚೊಲ್ಲು ಚೊಲ್ಲು. ಅಯ್ಯಯ್ಯೋ, ಮ್ಯಾಗ ಮಲ್ಕೊಂಡು ಒಳಗೆ ಕ್ವಾಟ್ಲೆ ಕೊಡ್ತಾಳೆ, ಬಿಡಿಸಿ ಮೇಡಮ್, ಬಿಡಿಸಿ ಮೇಡಮ್. ನಿಮ್ಮಂತ ವಯಸ್ಸಾದವರು ಆಂಟಿರು ಅಕ್ಕಾರು ಬಂದಾಗ ಅವಳಿಗೊಂಥರ ಖುಷಿ, ಅವ್ರನ್ನೆಲ್ಲ ಮೈಯೆಲ್ಲ ಇಸ್ಕಕ, ಅದಕ್ಕೆ ಕರ್ಕೊಂಬಂದು ಬಿಡಿಸ್ಕೊಂತಾಳೆ. ನಾವೇನು ಮಾಡೋಕ್ಕಾಗಲ್ಲ, ಎಂಜಾಯ್ ಎಂಜಾಯ್.
ಅಯ್ಯೋ ಅಯ್ಯೋ, ನೀನೇ ನಮ್ಮ ಪೊಲೀಸ್ ಅಮ್ಮ ಆಗಿ ಈ ಥರ ನೀಟ್ ಕೆಲಸ ಮಾಡ್ತಿದ್ದೀಯ, ಇಂಥ ಅನ್ಯಾಯ ಮಾಡೋರಿಗೆಲ್ಲ ಬಿಡ್ತೀಯಲ್ಲ ಪೊಲೀಸ್ ಸ್ಟೇಷನ್ ಒಳಗೆ. ಅಯ್ಯಯ್ಯೋ, ಅವಳಿಗೆ ಮಾತ್ರ ಬೆಡ್ ಹಾಕಿಯ, ಮಂದಿಗೆಲ್ಲ ಕೆಳಗೆ ಮಲಗಿಸ್ತೀಯ, ಅವಳು ಮಂದಿನ ಕರಗಿಸ್ಕೊಂಡು ಮೇಲೆ ಮಲಗಿಸ್ಕೊಂಡು ಈ ಥರ ಕ್ವಾಟ್ಲೆ ಕೊಡ್ತಾಳೆ. ಅಯ್ಯಯ್ಯೋ, ಇಂಥದ್ದು ನೋಡಕ್ ನಾ ಪೊಲೀಸ್ ಸ್ಟೇಷನ್ ಬರ್ಬೇಕಿತ್ತೆ, ಯಾರು ಕಾಪಾಡ್ರಪ್ಪ.
ಪೊಲೀಸ್ ಮೇಡಮ್, ನೀವು ಹೋಗಿ. ಏನಕ್ಕೆ ಬಂದಿದ್ದೀರಾ ನೀವು? ಇವಳ ಹತ್ರ ನಾನು ಸ್ವಲ್ಪ ಆಟ ಆಡ್ಬೇಕು, ಹೋಗಿ ಹೋಗಿ. ಇವಳನ್ನ ಬಿಡಲ್ಲ ಇವತ್ತು, ಹೋಗಿ ಹೋಗಿ.
ಆದರೆ ಮೇಡಮ್, ನನಗೆ ರೊಕ್ಕ ಬಂದ್ಬಿಡ್ಬೇಕು. ತಿಂಗಳ 10 20 20 20 20 ಸಾವಿರ ಕೊಡ್ತೀರಾ? ಹಾಂ, ಇಂಥ ಹುಡುಗಿರು ಕರ್ಕೊಂಬಂದಾಗ ಎಕ್ಸ್ಟ್ರಾ 10,000 ಕೊಡ್ತೀರಾ? 30 ಕೊಡ್ತೀರಾ? ಈ ತಿಂಗಳು 40 ಕೊಡ್ಬೇಕು ನನಗೆ.
ಹೋ ಗಂಗಾ, ನೀವೇನು ಯೋಚನೆ ಮಾಡಬೇಡಿ, ನಾನು ಕೊಡ್ತೀನಿ ಹೋಗಿ. 30 ಇಲ್ಲ, 40 ಇಲ್ಲ, 50,000ನೇ ಕೊಡ್ತೀನಿ ಹೋಗಿ.
ಮೇಡಮ್ ಮೇಡಮ್, ಪೊಲೀಸ್ ಮೇಡಮ್, ಕಾಪಾಡಿ ಮೇಡಮ್. ಇಲ್ಲ ಹೊಡಿ ಮುಂಡೆ ಸರಿ ಇಲ್ಲ, ಕಾಪಾಡಿ ಮೇಡಮ್. ಇದು ಜಲ್ ಮುಂಡೆ ಮುಂಡೆದು ಕಾಲೆಲ್ಲ ಹೆಂಗೆ ಹೆಂಗೋ ಏರಕ್ಕೆ ಸಾವಿರ ತೊಳೆ ತೂ ಒಳಗೆ ಹುಡುಗರು ಮಾಡ್ದಾಗ ಮಾಡ್ತಾಳೆ. ಅಯ್ಯಯ್ಯೋ, ಇಂಥವೆಲ್ಲ ನೋಡಕ್ ನಾವು ಟೇಷನ್ ಬರ್ಬೇಕಪ್ಪ. ಬಿಡಿಸಿ ಮೇಡಮ್, ಬಿಡಿಸಿ, ನಿಮ್ಮ ತಮ್ಮ ಅಂತೇನು ಬಿಡಿಸಿ ಮೇಡಮ್, ಬಿಡಿಸಿ.
ಏಯ್, ಮುಚ್ಕೊಂಡು ಕುತ್ಕೊಳ್ಳೆ. ಹೋಗಿ ಮೇಡಮ್ ಹೋಗಿ, ನಿಮ್ಗೆ ರೊಕ್ಕ ಅಕೌಂಟಿಗೆ ಬಂದು ಬೀಳುತ್ತೆ, ಹೋಗಿ.
ಸರಿ ಮೇಡಮ್, ಹಂಗಾರೆ 50,000 40,000 ಕೊಟ್ಬಿಡ್ಬೇಕು ಹೇಳ್ತಿದ್ದೀನಿ. 40 ಇಲ್ಲ 50,000 ಕೊಡಬೇಕು. ಈ ಸರ್ ಒಳ್ಳೆ ಹುಡುಗಿನೇ ತಂದು ಬಿಟ್ಟಿದ್ದೀನಿ, ಯಾವ್ದು ಹುಡುಗಿನೇ ಬರ್ತಿದ್ದಿಲ್ಲ, ಸಿಗ್ತಿದ್ದಿಲ್ಲ. ಈ ಊರಾಗ ಹೆಂಗೋ ಒಂದು ಹುಡುಗಿ ಸಿಕ್ತು, ಜಯಮ್ಮ ಅಂತೇಳಿ, ಅವಳನ್ನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ನನಗೆ 50 ಕೊಡಬೇಕು ಮೇಡಮ್ ನೀವು.
ಗಂಗಾ, ನಿನಗೆ ಗೊತ್ತು ತಾನೇ ನಾನು ಕೊಡ್ತೀನಿ ಅಂತೇಳಿ, ಹೋಗು. ನಾನು ಸ್ವಲ್ಪ ಇವಳ ಜೊತೆ ಖುಷಿ ಖುಷಿಯಾಗಿ ತಮಾಷೆಯಾಗಿ, ನನಗೆ ಈ ಥರ ಹುಡುಗಿರ್ನ ಹಿಂಸೆ ಕೊಡೋದಂದ್ರೆ ತುಂಬ ಇಷ್ಟ. ನಂಗೆ ಅದರಲ್ಲೂ ಹಳ್ಳಿ ಹುಡುಗಿರ್ ಬರ್ಬೇಕಂತೇಳಿ ಭಾಳ ಆಸೆ ಇತ್ತು. ನೀ ಕರ್ಕೊಂಡ್ಬಂದ್ಬಿಟ್ಟಿದ್ಯಾ, ಇವತ್ತಲ್ಲ 60,000 ಕೊಡ್ತೀನಿ, ಹೋಗು ಹೋಗು.
ಯವ್ವ, ಇವಳೇನವ ಎಮ್ಮಾರ್ ಗಿತ್ತಿಯಾಗವಳೆ, ಯಾರು ಕಾಪಾಡ್ರವ, ನನ್ನ ಕೈಲಿ ದೀಟ ಸತ್ತೋಗ್ಬಿಡ್ತೀನಿ ನಾನು, ಏನಾರು ಮಾಡ್ಕೊಂಡಿಲ್ಲಿ. ಓ, ಯಾರು ಕಾಪಾಡ್ರವ್ವ. ಓಕೆ ಮೇಡಮ್, ಓಕೆ, ನೀವು 50 ಅಲ್ಲ 60 ಕೊಡ್ತೀನಿ ಅಂದ್ರೆ ನಂಗೆ ಅದೇ ಖುಷಿ, ನಾನು ಹೋಗ್ತೀನಿ ಹೋಗ್ತೀನಿ.
ತಿರ್ಗಿ ಈ ಕಡೆ ಸ್ವೀಟಿ, ಆ ಕಡೆ ಏನ್ ನೋಡ್ತೀಯಾ? ಪೊಲೀಸರು ಹೋಗ್ತಿದ್ದಾರೆ.
ಮೇಡಮ್ ಮೇಡಮ್, ಈ ಜೂಲೈ ಹತ್ರ ನಾನು ಒಬ್ಬಳನ್ನೇ ಬಿಟ್ಟು ಹೋಗ್ಬೇಡಿ ಮೇಡಮ್, ಹೋಗಬೇಡಿ ಮೇಡಮ್, ನಿಮ್ದು ಅಮ್ಮಯ್ಯ ಅಂತೀನಿ, ಬನ್ನಿ ಮೇಡಮ್, ಬನ್ನಿ ಮೇಡಮ್, ಬನ್ನಿ ಮೇಡಮ್. ಅಯ್ಯೋ,
ಯಾರು ಬರಲ್ಲ ಕಣೆ, ನೀನು ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡಬೇಡ. ಬಾರೆ ಹತ್ರ ಬಾರೆ, ನಾನು ಮುತ್ಕೊಡ್ಬೇಕು, ಬಾರೇ ಬಾ. ಜೈ ಜೈ, ಚೆನ್ನಾಗಿದೆ ನಿನ್ನ ಹೆಸರು, ಬಾರೇ ಜಯಮ್ಮ.
ಓ, ಈ ಪೊಲೀಸಮ್ಮ ಬೇರೆ ಹೋಗ್ಬಿಟ್ಲಲ್ಲಪ್ಪ. ಈ ಜೊಲ್ಮುಂಡೆ ಹತ್ರ ನಾನು ಒಬ್ಬಳನ್ನೇ ಬಿಟ್ಟು, ಕಾಪಾಡಿ ಕಾಪಾಡಿ, ಯಾರು ಕಾಪಾಡ್ರಪ್ಪ, ಈ ಜೊಲ್ಮುಂಡೆ ಸರಿ ಇಲ್ಲ, ಕಾಪಾಡ್ರಪ್ಪ. ಅಯ್ಯೋ, ಇವತ್ತೇನಪ್ಪ ಆಯ್ತು ನನ್ಗೆ, ಬಂದು ಮ್ಯಾಲ ದಿಕ್ಕಂಬಿಟ್ಲಲ್ಲ, ನನ್ನ ಮಂಚದ ಮ್ಯಾಗ ಬರ್ಬಾರ್ದಿತ್ತು. ಬಿಡೆ ಬಿಡೆ, ನಿನ್ನ ಕೈ ಮುಗಿದ್ ಕೇಳ್ಕೊಂತೀನಿ ಬಿಡೆ. ನೀನು ಒಂದೆಣ್ಣು, ನಾನು ಒಂದೆಣ್ಣು, ನೀನು ಚೊಕ್ಕಾಗಿದ್ರು ನಿನ್ನ ಎಣ್ಣೆ ತಾನೇ, ನಿನ್ನ ಗಂಡ್ರೊಪ್ತಾಗಿದ್ರು ಎಣ್ಣೆ ತಾನೇ. ಬಿಡೆ ಬಿಡೆ, ಈ ಥರ ಮಾಡಬೇಡ ಬಿಡೆ. ಅಯ್ಯೋ ತೊಡಗಲ್ ಮುಂಡೆ, ಬಿಡೆ ಬಿಡೆ, ನೀನು ಉದ್ದಾರ ಆಗಲ್ಲ ಕಣೆ, ನಿನ್ನ ಮನೆ ನಿರ್ವಂಶ ಆಗೋಗುತ್ತೆ, ಬಿಡೆ ಬಿಡೆ.
ಓಹೋ, ನಿನ್ ಥರ ಹಳ್ಳಿ ಹುಡುಗಿರೇ ನನ್ಗಿಷ್ಟ. ನಾನು ಹುಡುಗಿನೇ ಆಗಿರ್ಬೋದು, ಆದರೆ ನಿನ್ಗೆ ಹಿಂಸೆ ಕೊಡೋದ್ರಲ್ಲಿ ಏನೋ ಒಂಥರ ಥ್ರಿಲ್ಲು ನನಗೆ. ಅದಕ್ಕೆ ಜೈಲಲ್ಲಿ ಬಂದ ಹೆಣ್ಮಕ್ಳನ್ನೆಲ್ಲ ಈ ಥರ ಮಜಾ ತಗೊಂತಿರ್ತೀನಿ ನಾನು, ಖುಷಿ ಖುಷಿ ನನಗೆ.
ನಿನ್ ಖುಷಿ ಬಾಯಿ ಮೊಣ್ಣಾಕ, ನಿನ್ನ ಬಾಯಿ ಜೋಡೆಟ್ಟ. ಅಯ್ಯೋ ಲೌಡಿ ಮುಂಡೆ, ಬಿಡೆ ಬಿಡೆ, ಈ ಥರ ಮಾಡಬೇಡ ಬಿಡೆ, ನೀನು ಉದ್ದಾರ ಆಗಲ್ಲ ಬಿಡೆ. ಕಾಲು ನೋಡಿದ್ರೆ ಒಳ್ಳೆ ಪೈಯ ಮರಿ ಎತ್ತಕ್ತಂಗೆ ಎತ್ತಕ್ತೀಯ ಬಿಡೆ. ಅಯ್ಯೋ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.